ಇದಿಷ್ಟು ಬೇಕೇ ಬೇಕಾಗ್ತದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಾದಮೇಲೆ ಏನು ತೋರಿಸ್ತೇನೆ ನೋಡಿ, ಅದರಲ್ಲಿ ನಾವು ಬೇರೆ ಬೇರೆ ಎಲ್ಲ ಸೇರಿಸ್ಕೊಬೋದು. ಹಿಟ್ಟು ಎಷ್ಟೈತೆ ನೋಡಿ, ಅದರ ಡಬಲ್ ಅಷ್ಟಾಗಿದೆ. ಇದೊಂಥರ ಜಾಮೂನ್ ಥರನ ತಿಂಡಿ. ಹಿಟ್ಟಿನ ಡಬಲ್ ಆಗ್ತಾ ಹೋಗ್ತದೆ. ಹಾಗಾಗಿ ನಾವು ಸಣ್ಣ ಉಂಡೆ ಮಾಡ್ತಾ ಬೇಯಿಸ್ತಾ ಹೋಗಬೇಕು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go. Okay friends, ಇವತ್ತಿನ ಬ್ಲಾಗ್ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಯಾಕೆಂತಂದರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲ, ಜೋರು ಮಳೆನಾ, ಹಂಗಾಗಿ ಇಂಟರ್ನೆಟ್ ಕನೆಕ್ಷನನ್ನು ಕಟ್ಟಾಗಿದೆ, ಎಲ್ಲಿ ಅಂತ ಗೊತ್ತಿಲ್ಲ. ಇನ್ನು ಇಂಟರ್ನೆಟ್ ಕನೆಕ್ಷನ್ ಎಷ್ಟೊತ್ತಿಗೆ ಬರ್ತದೆ ನೋಡಿ, ಅಷ್ಟೊತ್ತಿಗೆ ಇವತ್ತಿನ ಬ್ಲಾಗ್ ಹೋಗುತ್ತೆ. ಹಾಗೆ ಫ್ರೆಂಡ್ಸ್, ಹಾಗೆ ಸಿಕ್ಕಾಪಟ್ಟೆ ಮಳೆ ನಮ್ಮೂರಲ್ಲಿ. ಇವಾಗ ತಿಂಡಿ ಆಯಿತು. ಹಾಗೆ ತೋಟದ ಕಡೆ ಬಂದೆ ನಾನು, ಮಳೆ ಬರ್ತಿರುವಾಗ ತೋಟದ ಕಡೆ ಬಂದು ಹೋಗೋದಕ್ಕೆ ಏನೋ ಒಂಥರ ಖುಷಿ. ಆದರೆ ಸೊಳ್ಳೆಗಳ ಕಾಟ ಇರ್ತದೆ, ಆದ್ರೂ ತೋಟದ ಕಡೆ ಒಂದು ರೌಂಡ್ ಓಡಾಡ್ಕೊಂಡು ಹೋಗೋದಕ್ಕೆ ಖುಷಿ ಆಗ್ತದೆ ಫ್ರೆಂಡ್ಸ್. ಹಾಗೆ ಬನ್ನಿ. ಜೋರು ಗುಡುಗು, ಮಿಂಚು, ಗಾಳಿ, ಮಳೆ ಎಲ್ಲನೂ ಇದೆ. ಈಗ ನಾನು ಬಂದ ಟೈಮಲ್ಲಿ ಮಳೆ ಮಾತ್ರ ಇರೋದು, ಗುಡುಗು ಮಿಂಚೆಲ್ಲ ಯಾವುದೂ ಇಲ್ಲ ಫ್ರೆಂಡ್ಸ್. ಹಾಗೆ ತೋಟ ನೋಡಿ, ಇಲ್ಲೆಲ್ಲನೂ ನಾವು ಹಸಿ ಹುಲ್ಲನ್ನು ಕೊಯ್ದು ಕ್ಲೀನ್ ಮಾಡಿದ್ದೇವೆ. ಇನ್ನು ಮುಂದೆ ಅಡಿಕೆ ಎಲ್ಲ ಬೀಳ್ತದೆ ನೋಡಿ, ಆರಿಸೋದಕ್ಕೆಲ್ಲ ಆಗೋದಿಲ್ಲ ಅಂತೇಳಿ ಹಸಿ ಹುಲ್ಲನ್ನೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀವಿ. ತೋಟದಲ್ಲಂತೂ ಸಿಕ್ಕಾಪಟ್ಟೆ ಹಸಿ ಹುಲ್ಲು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಮಳೆಗೆ ನೋಡಿ ಹೊಳೆಯಲ್ಲಿ ಇಷ್ಟು ನೀರು ಬಂದಿದೆ, ಕೆಂಪು ನೀರು ಇವತ್ತು ನೋಡಿ.
ಫ್ರೆಂಡ್ಸ್, ಇದು ನಮ್ಮನೆ ತೋಟದಲ್ಲಿರುವಂಥದ್ದು ಮರಗೆಸು ಆಯಿತಾ. ಮರಗೆಣಸು ಅಲ್ಲ, ಮರಗೆಸು. ಮರಗೆಸುನೇ ಬೇರೆ ಇರ್ತದೆ, ಅದಾದ ನಂತರ ಮರಗೆಣಸೇನೆ ಬೇರೆ ಇರ್ತದೆ. ಇದು ಬಂದು ಮರಗೆಸು ಅಂದರೆ ಕೆಸುವಿನ ಗಡ್ಡೆ ಎಲ್ಲ ಇರ್ತದೆ ನೋಡಿ, ಅದರಲ್ಲೇ ಇದು ಮರಕೆಸು ಅಂತ ಇರ್ತದೆ. ಇದು ಮರದ ಥರನೇ ಮೇಲ್ಗಡೆಗೆ ಇದ್ರ ಗಡ್ಡೆ ಬೆಳೀತಾ ಬರ್ತದೆ. ಇದೊಂದು ದೊಡ್ಡ ಗಿಡ, ಅವತ್ತಿನ ದಿನ ತೋರಿಸಿದ್ದೆ ನಾನು ನೋಡಿ. ಇನ್ನು ಗಡ್ಡೆ ಆಗಿಲ್ಲ, ಹಂದಿಗಳಿಟ್ಟಿದ್ದೆ ದೊಡ್ಡದು ತೋಟದಲ್ಲಿ. ಇದು ಸುಮಾರಷ್ಟು ದೊಡ್ಡಾಗಿದೆ, ಇನ್ನು ಗಡ್ಡೆ ಆಗೋದಕ್ಕೆ ಶುರುವಾಗ್ತದೆ ಇದರಲ್ಲಿ.
ಫ್ರೆಂಡ್ಸ್, ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಊರಲ್ಲಿ. ಮಳೆ ಆದರೆ ಒಳ್ಳೆಯದೇ ಅಲ್ವಾ? ಹಾಗೆ ನನಗಂತೂ ಮಳೆ ಆಯಿತು ಅಂತ ಬೇಜಾರಿಲ್ಲ. ಸ್ವಲ್ಪ ನಮ್ಮ ಕೆಲಸಗಳಿಗೆ ತೊಂದರೆ ಆಗ್ಬೋದು ಬಿಟ್ಟರೆ ಬೇಜಾರಂತೂ ಇಲ್ಲ, ಒಳ್ಳೆಯದಾಯಿತು ಮಳೆ ಆಗ್ತಾ ಇರೋದು. ಮಳೆ ಆಗಬೇಕು ಫ್ರೆಂಡ್ಸ್. ಮತ್ತೇನಂತಂದರೆ ಇವಾಗ ನೋಡಿ, ಅವತ್ತು ಗೇರು ಬೀಜವನ್ನೆಲ್ಲ ನಾನು ಒಂದು ಕಡೆಗೆ ಗುಪ್ಪಿ ಮಾಡಿ ಇಟ್ಟಿದ್ದೆ. ಇವತ್ತಿನ ದಿನ ಅದು ಈ ಥರ ಎಲ್ಲ ನೋಡಿ ಮೊಳಕೆ ಬಂದಿದೆ ಸಸಿ ಆಗೋದಕ್ಕೆ. ಗೇರು ಬೀಜದ ತಾಟೆ, ಗೇರು ಬೀಜದ ತಾಟೆಯ ಪಲ್ಯ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ ಫ್ರೆಂಡ್ಸ್ ಇದನ್ನು ನೋಡ್ತಾ ಇದ್ದವಾಗ. ಮತ್ತು ಎಲ್ಲನೂ ಮಳೆಗೆಲ್ಲ ಹಾಳಾಗೋಗ್ತದೆ, ಹಾಗಾಗಿ ಇವತ್ತಿನ ದಿನ ತೆಗೆದು ಪಲ್ಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಎಲ್ಲನೂ ಇರುವೆಗಳು ಬಂದು ಇದು ತಿಂದು ಹಾಳು ಮಾಡಿಬಿಟ್ಟಿದೆ ಮಳೆಗೆ ಬಂದು. ನೋಡಿ, ಈ ಹಾಳಾಗಿರೋದನ್ನೆಲ್ಲ ಕಟ್ ಮಾಡಬೇಕು ಸ್ವಲ್ಪ, ಮತ್ತು ಚೆನ್ನಾಗಿರೋದನ್ನೆಲ್ಲ ಹಾಕೋದು. ಈ ಥರ ಗೇರು ಬೀಜದ ಒಳಗಡೆನೆ ಇದ್ದು ಅದನ್ನು ಹೀಗೆ ತೆಗಿಬೇಕು ನೋಡಿ, ಅದು ಚಂದ ಇರ್ತದೆ. ಇದು ಮತ್ತು ಸಿಕ್ಕಾಪಟ್ಟೆ ಸೊನೆ ಇರ್ತದೆ, ಕೈಯೆಲ್ಲನೂ ಸುಟ್ಟೋಗ್ತದೆ. ಅದೆಲ್ಲನೂ ಸ್ವಲ್ಪ ಕತ್ತಿಯಿಂದ ತೆಗಿಬೇಕು, ಇದೆಲ್ಲನೂ ಆರಾಮಾಗಿ ಬರ್ತದೆ. ಫ್ರೆಂಡ್ಸ್, ನಾನು ಗೇರು ಬೀಜದ ತಟ್ಟೆಯನ್ನು ತೆಗೆಯೋಕ್ಕೆ ಒಂದು ಟಿಫಿನ್ ಬಾಕ್ಸನ್ನು ತಗೊಂಡೋಗಿದ್ದೆ ನೋಡಿ. ಅದರಲ್ಲಿ ಒಂದು ಬಾಕ್ಸ್ ಫುಲ್ ಸಿಕ್ಕಿತ್ತು. ತಂದು ತೊಳೆದು ಈಗ ಸ್ವಲ್ಪ ಬಿಸಿ ನೀರಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ಬಿಸಿ ನೀರಿಗೆ ಹಾಕಿ, ಅಂದರೆ ಒಂದು ಸರಿ ಕುದಿಸಿದ್ರೆ ಸಾಕು. ಬಿಸಿನೀರಲ್ಲಿ ಹಾಕಿ ತೆಗಿಬೇಕು, ಯಾಕೆಂದರೆ ಅದಕ್ಕೆ ಸೊನೆ ಇರ್ತದೆ ನೋಡಿ, ಹಾಗಾಗಿ ಕೈಗಾಗಲಿ ಮತ್ತು ಬಾಯಿಯೆಲ್ಲನೂ ಸುಟ್ಟೋಗ್ತದೆ. ಹಾಗಾಗಿ ಒಂದು ಸರಿ ಬಿಸಿ ನೀರಿಗೆ ಹಾಕಿ ತೆಗೆದ್ರೆ ಒಳ್ಳೆಯದು. ಹಾಗಾಗಿ ಒಂದು ರೌಂಡ್ ಕುದಿಸ್ತಾ ಇದ್ದಷ್ಟೆ. ಇಲ್ಲಿ ನೋಡಿ, ಮತ್ತೆ ಸ್ವಲ್ಪ ನೀರು ಹಾಕಿ ಬೇಯಿಸೋದಕ್ಕೆ ಇಟ್ಟಿದೆ. ಇದು ಬಂದು ಆಗ ಬೇಯಿಸಿ ತೆಗೆದಿರೋದು ಚೊಗರು ನೀರು ನೋಡಿ, ಇದರಲ್ಲೇ ಇರೋದು ಸೊನೆಗಳೆಲ್ಲನೂ. ಮತ್ತು ಇದು ಬೇಯಿಸ್ತಾ ಇದ್ದದ್ದು ನೋಡಿ. ಈಗ ಇದಕ್ಕೆ ಏನೇನು ಸಾಮಗ್ರಿ, ಸಿಂಪಲ್ಲಾಗಿ ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಮತ್ತು ಖಾರಕ್ಕಾಗಿ ಹಸಿಮೆಣಸಿನಕಾಯಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಸಿಂಪಲ್ಲಾಗಿ ಮಾಡ್ಕೊಂಡು ತಿನ್ನೋದು ಫ್ರೆಂಡ್ಸ್. ಇದೇ ರೀತಿ ಏನಂತಂದರೆ ಪಾಯಸಕ್ಕೂ ಕೂಡ ಹಾಕೊಳ್ಬೋದು ಬೇಯಿಸಿ ನಾವು, ಚೆನ್ನಾಗಿರ್ತದೆ. ನಾನು ಹೀಗೆ ಸುಮ್ಮನೆ ಸಂಜೆ ಸ್ನ್ಯಾಕ್ಸ್ ಥರ ಹೀಗೆ ಮಾಡಿದ್ದು, ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮತ್ತು ಹೆಲ್ದಿ ಕೂಡ ತುಂಬ. ಇವಾಗ ನಾನು ಚಕ್ಕೆ ಹಲಸಿನ ಹಣ್ಣಿಂದು ಸುಟ್ಟವು ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ಕಡೆ ಈ ತಿಂಡಿಗೆ ಸುಟ್ಟವು ಅಂತ ಹೇಳ್ ಹೇಳ್ತೀವಿ. ಹಲಸಿನ ಹಣ್ಣಿಂದು ಸುಟ್ಟವನ್ನು ಹೇಗೆ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ಚಿಕ್ಕದಾಗಿ ತೋರಿಸ್ತೀನಿ ಆಯಿತಾ. ಇದು ಚಕ್ಕೆ ಹಲಸಣ್ಣನ ಬೀಜ ತೆಗೆದು ಇಟ್ಕೊಂಡಿದ್ದು. ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಗಿರ್ರ ಅಂತ ತಿರ್ಸ್ಕೊಂಡ್ರೆ ಸಾಕು, ತುಂಬ ಏನು ಬೇಡ, ಒಂದು ನಿಮಿಷನೂ ಸಾಕೇನ ಫ್ರೆಂಡ್ಸ್. ಗಿರ್ರ ಅನಿಸಿದ್ರೆ ಸಾಕು, ಹಲಸಿನ ಹಣ್ಣು ಫುಲ್ ನಯಸ್ಸಾಗಿಬಿಡ್ತದೆ. ಹಾಗೆ ಅದಕ್ಕೆ ಮತ್ತೆ ಏನೇನು ಸಾಮಗ್ರಿಗಳನ್ನೆಲ್ಲ ಸೇರಿಸ್ಬೇಕು ಅಂತ ತಿಳಿಸ್ತಾ ಹೋಗ್ತೀನಿ.
ಸುಟ್ಟವನ್ನು ಮಾಡೋದಕ್ಕೆ ಸಕ್ಕರೆ ಮತ್ತು ಬೆಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದು ಸಿಹಿಗೆ. ಅದಾದಮೇಲೆ ನಾವು ಸ್ವಲ್ಪ ಗಿರ್ ಅನ್ಸ್ಕೊಂಡಂಥ ಹಲಸಿನಣ್ಣು, ಚಕ್ಕೆ ಹಲಸಿನಣ್ಣು ನೋಡಿ ಈ ಥರ ಇರಬೇಕು, ಇಷ್ಟನ್ನು ಹಾಕ್ಕೊಂಡಿದ್ದು. ಅದಾದಮೇಲೆ ಅಮ್ಮ ಎಂತ ಹಾಕೋದು ಇದಾದಮೇಲೆ ಮತ್ತು ತೆಂಗಿನಕಾಯಿ, ಹಾಂ ತೆಂಗಿನಕಾಯಿ ಇದಿಷ್ಟು ಬೇಕೇ ಬೇಕಾಗ್ತದೆ.
ಕಾಯಿ ತುರಿ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಾದಮೇಲೆ ಏನು ತೋರಿಸ್ತೀನಿ ನೋಡಿ, ಅದರಲ್ಲಿ ನಾವು ಬೇರೆ ಬೇರೆ ಎಲ್ಲ ಸೇರಿಸ್ಕೊಬೋದು. ಈಗ ಹಾಕ್ತಾ ಇರೋದು ಉಪ್ಪು, ಉಪ್ಪು ಹಾಕಾಯಿತು. ಈಗ ಮುಂದೆ ನಾವು ಹಾಕ್ತಾ ಇರೋದು ಅಕ್ಕಿ ಹಿಟ್ಟಿಂದ ಮಾಡ್ತಾಯಿದ್ದೀವಿ ಹಲಸಿನ ಸುಟ್ಟವನ್ನು. ಇವತ್ತು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀವಿ ನೋಡಿ. ರವೆ ಜೊತೆ ಮಾಡ್ಬೋದು, ಗೋಧಿ ಹಿಟ್ಟಿನ ಜೊತೆನೂ ಮಾಡ್ಬೋದು, ಮತ್ತು ಅಕ್ಕಿ ಹಿಟ್ಟು ಮೂರರಲ್ಲಿ ಯಾವುದನ್ನು ಕೂಡ ಸೇರಿಸ್ಕೊಂಡು ಮಾಡ್ಬೋದು. ಅಕ್ಕಿ ಹಿಟ್ಟೆಲ್ಲ ಏನು ಜಾಸ್ತಿ ಬೇಕಾಗೋದಿಲ್ಲ, ಹಲಸಿನ ಹಣ್ಣೇ ಜಾಸ್ತಿ ಇರಬೇಕು, ಮತ್ತು ಗಟ್ಟಿಯಾಗಿ ಹೋಗ್ತದೆ. ಹಾಗಾಗಿ ಫ್ರೆಂಡ್ಸ್ ಅಕ್ಕಿಯನ್ನು ರವೆ ಮಾಡೋ ಥರ ಮಾಡಿಕೊಂಡ್ರು ಅಡ್ಡಿಲ್ಲ, ಮತ್ತು ರೊಟ್ಟಿ ಮಾಡೋದಕ್ಕೆಲ್ಲ ಹಿಟ್ಟು ಮಾಡ್ತಾರಲ್ಲ ಆ ರೀತಿ ಇದ್ರೂ ಅಡ್ಡಿಲ್ಲ. ಈಗ ಇದನ್ನು ಸರಿಯಾಗಿ ಕಲಸಿ ಸಣ್ಣ ಸಣ್ಣ ಉಂಡೆ ಮಾಡಿ ಎಣ್ಣೆಯಲ್ಲಿ ಬಿಡೋದು. ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ ನೋಡಿ ಹಿಂಗೆ ಕಲಿಸ್ಬೇಕು. ಮತ್ತು ನೀರೆಲ್ಲ ಹಾಕೋಕ್ಕಿಲ್ಲ, ಹಲಸಿನ ಹಣ್ಣು ಅರಿವಾಗಲೂ ಅಷ್ಟೇ ನೀರು ಹಾಕೋಕ್ಕಿಲ್ಲ. ಈಗ ಆಯ್ತು ಅಲ್ಲ ಕಲಸಿ, ಎಣ್ಣೆಲಿ ಬಿಟ್ಟರೆ ಆಯ್ತು ಅಲ್ಲ. ಮತ್ತೊಂಚೂರು ಹಿಟ್ಟು ಬೇಕಾ? ಒಂಚೂರು ಹಿಟ್ಟು ಬೇಕಂತೆ, ಅದು ಆಯಿತು. ಈಗ ಇದನ್ನು ಈಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಎಣ್ಣೆಲಿ ಬಿಡೋದಷ್ಟೇ ಬಾಕಿ.
ಫ್ರೆಂಡ್ಸ್, ಮಳೆನೂ ಕೂಡ ಜೋರ್ ಬರ್ತಾ ಇದೆ. ಹಾಗೆ ನಾನು ಇವಾಗ ಸುಟ್ಟವು ಕೂಡ ಮಾಡ್ತಾ ಇದ್ದೆ ಹಲಸಿನ ಹಣ್ಣಿಂದು. ನೋಡಿ, ಹಿಟ್ಟೆಲ್ಲನೂ ತಯಾರು ಮಾಡ್ಕೊಂಡು ಬಂದೆ. ಈಗ ಎಣ್ಣೆನೂ ಕೂಡ ಕಾದಿದೆ. ಆ, ಇವತ್ತು ಸುಟ್ಟ ಮಾಡೋದಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ಮೊನ್ನೆ ಚಿಪ್ಸ್ ಎಲ್ಲ ಮಾಡಿದ್ವಲ್ಲ ಹಲಸಿನಕಾಯಿಂದು, ಎಣ್ಣೆ ಇತ್ತು ಫ್ರೆಂಡ್ಸ್, ಎಣ್ಣೆ ಹಾಳಾಗೋಗ್ತದೆ ನೋಡಿ. ಮತ್ತೆ ಇದು ಆ ಕರ್ದಿರುವಂತ ಎಣ್ಣೆಯನ್ನು ತುಂಬಾ ದಿನ ಇಡಬಾರ್ದಲ್ಲ, ಹಾಗಾಗಿ ಇವತ್ತು ಆ ಸುಟ್ಟವು ಮಾಡಿ ಎಣ್ಣೆಯನ್ನ ಖಾಲಿ ಮಾಡುವ ಅಂತ ಹೇಳಿ ಸುಟ್ಟವನ್ನ ಮಾಡಿದ್ದೆ ಫ್ರೆಂಡ್ಸ್. ಹಾಗೆ ಮತ್ತೆ ಅದೇ ಬಂಡಿಯಲ್ಲೇ ಮಾಡ್ತಾ ಇದ್ದೆ.
ಫ್ರೆಂಡ್ಸ್ ನೋಡಿ, ಸುಟ್ಟವು ಮಾಡಾಯಿತು ಹಲಸಿನ ಹಣ್ಣಿಂದು. ಮತ್ತು ಹಿಟ್ಟು ಎಷ್ಟಾಯಿತು ನೋಡಿ, ಅದರ ಡಬಲ್ ಅಷ್ಟಾಗಿದೆ. ಇದೊಂಥರ ಜಾಮೂನ್ ಥರನ ತಿಂಡಿ, ಹಿಟ್ಟಿನ ಡಬಲ್ ಆಗ್ತಾ ಹೋಗ್ತದೆ. ಹಾಗಾಗಿ ನಾವು ಸಣ್ಣ ಉಂಡೆ ಮಾಡ್ತಾ ಬೇಯಿಸ್ತಾ ಹೋಗಬೇಕು. ಹಾಗೆ ಫ್ರೆಂಡ್ಸ್, ಹಿಟ್ಟಿನ ಡಬಲ್ ಆಗಿದೆ ನೋಡಿ. ಅರ್ಧ ಪಾತ್ರೆ ಆಗುವಷ್ಟು ಹಿಟ್ಟಿತ್ತು, ಈಗ ಒಂದು ಪಾತ್ರೆ ಆಗುವಷ್ಟು ನಮಗೆ ಸುಟ್ಟವು ಸಿಕ್ಕಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಬಂದಿದೆ ಕೂಡ. ಇದನ್ನು ನಾವು ಒಂದು ಐದರಿಂದ ಆರು ದಿನದವರೆಗೂ ಕೂಡ ಇಟ್ಕೊಂಡು ತಿನ್ಬೋದು, ಒಳ್ಳೆ ರುಚಿಯಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇದು ಯಾರ್ಯಾರಿಗೆಲ್ಲ ಇಷ್ಟ ಈ ಸಿಹಿ ತಿಂಡಿ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ನನಗೆ ಫ್ರೆಂಡ್ಸ್ ಬಿಸಿ ಇರುವಾಗಲೇ ತುಂಬ ಇಷ್ಟ, ತಣ್ಣಾದ ನಂತರ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಿಸಿ ಬಿಸಿ ಇರುವಾಗಲೇ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಒಂಥರ ಕ್ರಿಸ್ಪಿಯಾಗಿರ್ತದೆ ನೋಡಿ, ಹಾಗಾಗಿ ತಣ್ಣಾದ ನಂತರ ಅದು ಮೃದುವಾಗ್ತದೆ, ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ ಆವಾಗ. ಬಿಸಿ ಬಿಸಿ ಇರುವಾಗಲೇ ತಿನ್ನೋದಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.